ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡದ ಮೇರು ನಟ, karnatakaದ ಆಸ್ತಿ, ಭಾರತೀಯ ಸಿನಿಮಾ ರಂಗದಲ್ಲೇ ಪ್ರಪ್ರಥಮ ಬಾರಿಗೆ ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ಧೀಮಂತ ನಾಯಕ, ಗಾನ ಕೋಗಿಲೆ, ನಟ ಸಾರ್ವಭೌಮ, ವರನಟ drrajkumar ಅವರು. Dr Rajkumar ಅವರಂದ್ರೆ kannada, kannada ಅಂದ್ರೆ drrajkumar ಅನ್ನುವ ಮಟ್ಟಿಗೆ ಅವರು ಪ್ರಸಿದ್ಧತೆಯನ್ನ ಪಡೆದಿದ್ರು. 1980ರ ಗೋಕಾಕ್ ಚಳುವಳಿಯ ನಂತರ kannada ಬಗೆಗಿನ ಅವರ ಪ್ರೇಮ, ಅವರ ಬಗೆಗಿನ ಕನ್ನಡಿಗರ ಪ್ರೀತಿ ಇಮ್ಮಡಿಯಾಯಿತು. ಹಾಗೆ ಗೋಕಾಕ್ ಚಳುವಳಿಯಲ್ಲಿ ಅವರು ವಹಿಸಿದಂತಹ ನೇತೃತ್ವ ತಮಿಳಿಗರಿಗೆ ವಿರೋಧವನ್ನ ಕಟ್ಕೊಳ್ಳುವಂತೆ ಮಾಡ್ತು. ಅದರ ಫಲ 1984ರಲ್ಲಿ ನಡೆದಂತಹ ಆ ಒಂದು ಘನ ಘೋರ ಭೀಕರ ರಾಜ್ಕುಮಾರ್ ಅವರ ಮೇಲಿನ ದಾಳಿ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿವರಣಾತ್ಮಕವಾದಂತಹ ವಿಡಿಯೋನ ಈ ಒಂದು ಸಂದರ್ಭದಲ್ಲಿ ಮಾಡಿದ್ದೇನೆ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೇನೆ. ಸ್ನೇಹಿತರೆ, ಅಪ್ಪಾಜಿಯವರು ನೂರಾರು ಸಿನಿಮಾ ಕೊಟ್ಟ ನಂತರವೂ ಕೂಡ ಅವರಿಗೆ ನೋವು, ಯಾತನೆ, ನಿಂದನೆ ತಪ್ಪಿದ್ದಲ್ಲ. ಆ ರೀತಿ ಹಿಂಸೆಯನ್ನ ಪಟ್ಟಂತವರು. ಪ್ರತಿಯೊಂದು ಸಿನಿಮಾದಲ್ಲೂ ಅವರನ್ನ ನಡೆಸ್ಕೊಂಡಂತಹ ರೀತಿ, ಒಬ್ಬ ದೊಡ್ಡ ನಟನಿಗೆ ಸಿಗಬೇಕಾದಂತಹ ಯಾವ ಗೌರವಾತಿಥ್ಯಗಳು ಕೂಡ ಅವರಿಗೆ ಸಿಗ್ಲಿಲ್ಲ. Dr Rajkumar ಅವರು 1984 ಮಾರ್ಚ್ 3ರಂದು ಯಾರಿವನು ಎನ್ನುವಂತಹ kannada ಸಿನಿಮಾ, ಅದರಲ್ಲಿ drrajkumar, B Sarojadevi, Srinath ರವರು, ಹಾಗೆ ರೂಪಾದೇವಿ ಹಾಗೂ ಮಾಸ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಇದ್ದಾರೆ. ಈ ಸಿನಿಮಾವನ್ನ ತಮಿಳುನಾಡಿನ ಊಟಿನಲ್ಲಿ ಶೂಟಿಂಗ್ ಅನ್ನ ಮಾಡ್ಲಾಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಶೂಟಿಂಗ್ ಸೆಟ್ ನಲ್ಲಿ ಸುಮಾರು 100 ಜನ ಪಾಲ್ಗೊಂಡಿದ್ರು. ಕ್ಯಾಮ್ರಾಮೆನ್ ಆಗಿರ್ಬೋದು, ಡೈರೆಕ್ಟರು, ಈ ಒಂದು ಯಾರಿವನು ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಿದ್ದಿದ್ದು ದೊರೈ ಭಗವಾನ್ ರವರು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಒಂದು ಸಿನಿಮಾದ ಪ್ರೊಡ್ಯೂಸರ್ ಆಗಿದ್ರು. drrajkumar ಹಾಗೂ ಪುನೀತ್ ರಾಜ್ಕುಮಾರ್ ಲೀಡ್ ರೋಲ್ ನಲ್ಲಿ ನಡೀತಿದ್ದಂತಹ ಒಂದು ಮಿಸ್ಟ್ರಿಯಸ್ ಕತೆ ಎಲ್ಲ ಇದ್ದಂತಹ ಒಂದು ಸಿನಿಮಾ ಆಗಿತ್ತು. ಹಾಗೆ ಶೂಟಿಂಗ್ ಸಂದರ್ಭದಲ್ಲಿ ಶೂಟಿಂಗ್ ಸ್ಪಾಟ್ಗೆ ತಂಡೋಪ ತಂಡವಾಗಿ ಒಂದಷ್ಟು ಗುಂಪುಗಳು ಬಂದು ನೂರಾರು ಜನ ಇದ್ರು ಆ ಗುಂಪಿನಲ್ಲಿ. ಅಂದ್ರೆ ಆ ವಿಶೇಷ ಏನು ಅಂತಂದ್ರೆ, ಆ ಗುಂಪಿನಲ್ಲಿ ಇದ್ದವರು ಚಿಕ್ಕ ಮಕ್ಕಳಿಂದ ಕಾಲೇಜಿನ ಯುವಕರು ಹಾಗೆ ಮಧ್ಯವಯಸ್ಕರು ಕೂಡ ಆ ಗುಂಪಿನಲ್ಲಿ ಇದ್ರು. ಅವರೆಲ್ಲರೂ ಕೂಡ ತಮ್ಮ ಕುತ್ತಿಗೆಗೆ ಒಂದಷ್ಟು ಬರವಣಿಗೆಯ ಮೂಲಕ ಹಾಕಿದಂತ, ಒಂದು ನೇತು ಹಾಕಿದಂತ ಒಂದಷ್ಟು ಫಲಕಗಳನ್ನ ಹಾಕೊಂಡ್ ಬಂದಿದ್ರು. ರಾಜ್ಕುಮಾರ್ ಅವರನ್ನ ಪ್ರೊಟೆಸ್ಟ್ ಮಾಡೋ ರೀತಿ, ರಾಜ್ಕುಮಾರ್ ಅವರಿಗೆ ಧಿಕ್ಕಾರವನ್ನ ಕೂಗ್ತಾ ಕೈಯಲ್ಲಿ ಕಪ್ಪು ಬಾವುಟವನ್ನ ಹಿಡಿದುಕೊಂಡು ಆ ಒಂದು ಊಟಿನಲ್ಲಿ ರಾಜ್ಕುಮಾರ್ ಅವರು ಸಿನಿಮಾ ಮಾಡ್ತಿದ್ದಂತಹ ಸೆಟ್ಗೆ ಬರ್ತಾರೆ. ಇನ್ನೇನು ಸಿನಿಮಾದ ಶೂಟಿಂಗ್ ಮುಗಿದು ಪ್ಯಾಕಪ್ ಮಾಡುವಂತಹ ಹೊತ್ತು ಅದು.
ಆ ಸಂದರ್ಭಕ್ಕೆ ಏಕಾಏಕಿ ಆ ಶೂಟಿಂಗ್ ಸ್ಪಾಟ್ಗೆ ನುಗ್ತಾರೆ. ಅದರಲ್ಲಿ ಕಾಲೇಜು ಯುವಕರು, ಮಕ್ಕಳು, ಯುವಕರು ಎಲ್ಲರೂ ಕೂಡ ಇರ್ತಾರೆ. ಹಾಗೆ ಅವರ ಕೈಗಳಲ್ಲಿ ಮಾರಕಾಸ್ತ್ರಗಳನ್ನ ತೆಗೆದುಕೊಂಡು ಬಂದಿರ್ತಾರೆ. ಅಂದ್ರೆ ಈ ಪುಡಿ ರೌಡಿಗಳು ಸೈಕಲ್ ಚೈನು, ರೇಸರು, ಹಾಗೆ ಹಾಕಿ ಬ್ಯಾಟು ಇಂಥದ್ದನ್ನೆಲ್ಲ ಕೂಡ ತಂದಿರ್ತಾರೆ. ಹಾಗೆ ಬಂದಂತವರ ಏಕಾಏಕಿ ರಾಜ್ಕುಮಾರ್ ಅವರ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಯಾವ ಮಟ್ಟಿಗೆ ಅಂದ್ರೆ ಆ ಗುಂಪಿನಲ್ಲಿದ್ದಂತಹ ಒಬ್ಬ ಯುವಕ Dr Rajkumar ಅವರಿಗೆ ಒಂದು ಸೈಕಲ್ ಚೈನ್ ಇಂದ ಬೆನ್ನಿಗೆ ದೊಡ್ಡ ಮಟ್ಟಿಗೆ ಏಟನ್ನ ಕೊಟ್ಟು ಬಿಡ್ತಾನೆ. ರಾಜ್ಕುಮಾರ್ ಅವರು ಒಮ್ಮೆಲೆ ಕೆಳಗೆ ಬಿದ್ದು ಬಿಡ್ತಾರಂತೆ. ಅದನ್ನ ನೋಡಿದಂತಹ ಶೂಟಿಂಗ್ ಸ್ಪಾಟ್ ನಲ್ಲಿದ್ದಂತಹ ಎಲ್ಲರೂ ಕೂಡ ಹೋಗಿ ರಾಜ್ಕುಮಾರ್ ಅವರನ್ನ ಸುತ್ತುವರೆದ್ ಬಿಟ್ರಂತೆ. ಹಾಗೆ ರಾಜ್ಕುಮಾರ್ ಅವರಿಗೆ ಇನ್ನೊಂದಷ್ಟು ಏಟು ಬೀಳುವಂತಹ ಸಾಧ್ಯತೆಗಳು ಅಥವಾ ಅವರನ್ನ ಅಲ್ಲಿಯೇ ಮುಗಿಸಿ ಬಿಡುವಂತಹ ಯತ್ನಗಳು ಕೂಡ ನಡೆದಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ರಾಜ್ಕುಮಾರ್ ಅವರನ್ನ ಕೆಳಗಡೆ ಹಾಕಿ ಅವ್ರ ಮೇಲೆ ಇವರೆಲ್ಲರೂ ಕೂಡ ಗುಂಪುಗಟ್ಟಿ ನಿಂತು ಬಿಟ್ರು. ಅವರ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಹಲ್ಲೆ ಆಯ್ತು. ಎಷ್ಟೋ ಜನ ಅಲ್ಲೇ ರಕ್ತದಿಂದ ದೊಡ್ಡ ಮಟ್ಟಿಗಿನ ಗಾಯಕ್ಕೆ ಒಳಗಾದ್ರು. ಹಾಗೆ ಆ ಒಂದು ಗುಂಪು ಚದುರಿದ ನಂತರ ಆಸ್ಪತ್ರೆಗಳಿಗೆ ಶಿಫ್ಟ್ ಅನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನಟಿ ರೂಪಾದೇವಿಯ ಮೇಲೂ ಕೂಡ ದೊಡ್ಡ ಮಟ್ಟಿಗಿನ ಹಲ್ಲೆ ಆಗಿತ್ತು. ಆಕೆಯ ಮೈ ಮೇಲಿನ ವಸ್ತ್ರಗಳನ್ನ ವಿವಸ್ತ್ರ ಮಾಡಿದ್ರಂತೆ ಅಲ್ಲಿಗೆ ಬಂದಂತಹ ಆ ಒಂದು ದುಷ್ಕರ್ಮಿಗಳು. ಕಾಲೇಜು ಮಕ್ಕಳು, ಯುವಕರು ಸೇರಿದಂತೆ ನಟಿಯ ಮೇಲೆ ಹಲ್ಲೆಯನ್ನ ಮಾಡಿದ್ರು, ರಾಜ್ಕುಮಾರನ್ನ ಥಳಿಸಿದ್ರು. ಹಾಗೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳಿಯೋದಕ್ಕೆ ಯಾವ ಕಾರಣಕ್ಕೆ ಈ ಹಲ್ಲೆ ಆಗ್ತಾ ಇದೆ, ರಾಜಣ್ಣನವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಒಂದು ಗೊತ್ತಿಲ್ಲ. ಊಟಿನಲ್ಲಿ ಇದು ಆಗ್ತಾ ಇದ್ದಂತಹ ಒಂದು ಸನ್ನಿವೇಶ. ರೂಪಾದೇವಿಯ ಮೇಲಿನ ಎಲ್ಲ ಬಟ್ಟೆಗಳನ್ನ ಕಳಚ್ಬಿಟ್ರಂತೆ. ಆಕೆಯನ್ನ ಪ್ರೊಟೆಕ್ಟ್ ಮಾಡಿ ಬಸ್ಸಿಗೆ ಕರ್ಕೊಂಡು ಹೋಗಿ ಕುಳ್ಳಿಸಿರೋ ಅಷ್ಟೊತ್ತಿಗೆ ಅಲ್ಲಿ ಇದ್ದಂತಹ ಬಹಳಷ್ಟು ಜನರು ಬಹಳ ಏಟನ್ನ ತಿಂದಿದ್ರು. ಇದಾದ ನಂತರ ಆಸ್ಪತ್ರೆಗಳಿಗೆ ಹೋಗಿ karnataka ಕ್ಕೆ ಬರುವಷ್ಟೊತ್ತಿಗೆ, ಬೆಂಗಳೂರಿಗೆ ಬಂದು ತಲುಪುವಷ್ಟೊತ್ತಿಗೆ ಎಲ್ಲರೂ ಕೂಡ ಹಣ್ಣು ಹೈರಾಣಾಗಿ ಹೋಗಿದ್ರು. ಅಷ್ಟಕ್ಕೂ ಈ ಘಟನೆ ಯಾಕೆ ನಡೀತು? ಇಂಥ ದೊಡ್ಡ ನಟನ ಮೇಲೆ Dr Rajkumar ಆವತ್ತಿನ ಮಟ್ಟಿಗೆ ಇವತ್ತಿಗೂ ಕೂಡ ಅಣ್ಣವರ ಹೆಸರು ದೊಡ್ಡ ಮಟ್ಟಿಗೆ ಇದೆ. ಅಂದಿನ ಮಟ್ಟಿಗೆ ಸೂಪರ್ ಸ್ಟಾರ್, ಬರೀ ಕನ್ನಡಕ್ಕೆ ಮಾತ್ರ ಅಲ್ಲ ಭಾರತದಲ್ಲೇ ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಂತಹ ನಟ. ಒಂದು ಪೊಲೀಸ್ ಪ್ರೊಟೆಕ್ಷನ್ ಕೂಡ ಇರ್ಲಿಲ್ಲ. ಅಣ್ಣವರು ಸರಳ ಸಜ್ಜನರು, ಯಾವುದೇ ಸಿನಿಮಾ ಮಾಡುವಂತಹ ಸಮಯದಲ್ಲೂ ಕೂಡ ಅವರು ಯಾವುದೇ ರೀತಿಯ ಪೊಲೀಸ್ ಪ್ರೊಟೆಕ್ಷನ್ ಅನ್ನ ತಗೊಳ್ತಿರ್ಲಿಲ್ಲ. ಹಾಗೆ ಸಾಮಾನ್ಯವಾಗಿ ಒಂದು ಸಿನಿಮಾದ ಶೂಟಿಂಗ್ ವೇಳೆನಲ್ಲಿ ಹತ್ತಾರು ಜನ ಇರ್ತಾರೆ, ಅವ್ರ ಮಧ್ಯೆ ಪೊಲೀಸರ ಅವಶ್ಯಕತೆ ಇಲ್ಲಿ ಬೇಡ ಅನ್ನೋದು ಅವರ ವಾದ ಆಗಿತ್ತು. ಹಾಗೆ ಯಾರಿವನು ಶೂಟಿಂಗ್ ಸೆಟ್ ನಲ್ಲಿ ಈ ರೀತಿ ಅವಘಡ ಸಂಭವಿಸ್ತು, ಇದು ಆಕಸ್ಮಿಕವಾಗಿದ್ದು ಹಾಗೆ ಆಗಿದ್ದಂತೂ ಅಲ್ಲವೇ ಅಲ್ಲ. ಯಾಕಂತಂದ್ರೆ ಎಲ್ಲರೂ ಕೂಡ ಪ್ರೀ ಪ್ಲಾನ್ಡ್ ಆಗಿ ಆ ಒಂದು ಸ್ಲೋಗನ್ ಗಳನ್ನ ಹಾಕೊಂಡು ರಾಜ್ಕುಮಾರ್ ಅವರಿಗೆ ಧಿಕ್ಕಾರವನ್ನ ಕೂಗ್ಕೊಂಡು ಬಂದು ಅವರ ಮೇಲೆ ದಾಳಿ ಮಾಡಿದ್ರು. ಅವರ ಬೆನ್ನಿನ ಮೇಲೆ ಮಾಡಿದಂತಹ ಸೈಕಲ್ ಚೈನಿನ ದಾಳಿ ಇದೆಯಲ್ಲ, ಅಣ್ಣವರ ಬೆನ್ನ ಮೇಲೆ ಚರ್ಮ ಕಿತ್ತು ರಕ್ತ ಸುರಿಯುವಂತೆ ಮಾಡಿತ್ತಂತೆ. ಈ ವಿಚಾರವನ್ನ ಕೇಳ್ತಾ ಇದ್ರೆ ನಮಗೆ ಈಗಲೂ ಕೂಡ ರೋಷ ಉಕ್ಕಿ ಹರಿಯುತ್ತೆ. ನಮ್ಮ ದೇಹದಲ್ಲಿ ನಾವು ಈಗ ಅಂತ ಕಿಡಿಗೇಡಿಗಳು ಸಿಕ್ಕಿದ್ರೆ ಅವರನ್ನ ಹಣ್ಣುಗಾಯಿ ಮಾಡ್ಬೇಕು ಅನ್ಸುತ್ತೆ. ಆ ಮಟ್ಟಿಗಿನ ಕೋಪ, ಆ ರೋಷ, ಒಂದು ಆ ರೋಷ ಉಕ್ಕಿ ಬರುತ್ತೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಅವರನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅಲ್ಲಿದ್ದಂತಹ ಎಲ್ರು ಕೂಡ ಅಣ್ಣವ್ರನ್ನ ಬಚಾವ್ ಮಾಡ್ಬೇಕು, ಈ ಒಂದು ಸಂದರ್ಭದಲ್ಲಿ ಅವ್ರೇನಾದ್ರೂ ತಿರುಗು ಬಿದ್ದು ಅವ್ರನ್ನ ಹೊಡೆಯಕ್ ಹೋಗಿದ್ರೆ ಅಣ್ಣವ್ರನ್ನ ಅಲ್ಲೇ ಕಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬರ್ತಿತ್ತು. ಅದನ್ನ ಆ ಸಿನಿಮಾದಲ್ಲಿ ಭಾಗಿಯಾಗಿದ್ದ ಓರ್ವ ನಟ ಆ ಒಂದು ವಿಚಾರವನ್ನ ಒಂದು ಮೀಡಿಯಾಗೆ ಹಂಚ್ಕೊಂಡಿದ್ದಾರೆ. ಆ ಒಂದು ಸಂದರ್ಭ ಹೇಗಿತ್ತು ಅಂತಂದ್ರೆ, ಮತ್ತೆ ಅಣ್ಣವ್ರನ್ನ ನಾವು karnatakaಕ್ಕೆ ಕರ್ಕೊಂಡು ಹೋಗ್ತೀವಾ ಅನ್ನೋ ಮಟ್ಟಿಗೆ ಆ ಒಂದು ಸಿಚುಯೇಷನ್ ಆಗಿತ್ತಂತೆ. ಯಾವ ಕಿಡಿಗೇಡುಗಳು ಯಾಕಾಗಿ ಅಲ್ಲಿಗೆ ಬಂದ್ರು, ಯಾಕೆ ಅಣ್ಣವರನ್ನ ಅಟ್ಯಾಕ್ ಮಾಡಿದ್ರು, ಯಾಕೆ ಅವರನ್ನ ಗುರಿಯಾಗಿಟ್ಕೊಂಡಿದ್ರು, ಯಾವುದಕ್ಕೂ ನಿಖರವಾದಂತಹ ಒಂದು ಉತ್ತರ ಈಗಲೂ ಕೂಡ, ಇದು ಆಗಿದ್ದು 1984ರಲ್ಲಿ, ಈಗಲೂ ಕೂಡ ಅದಕ್ಕೆ ಉತ್ತರ ಸಿಕ್ಕಿಲ್ಲ. 35-36 ವರ್ಷಗಳಾಕಿದ್ರು ಕೂಡ ಇದಕ್ಕೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಅಣ್ಣವರು ಕೂಡ ಅದನ್ನ ಕೆದಕುವಂತ ಪ್ರಯತ್ನವನ್ನ ಮಾಡ್ಲಿಲ್ಲ ಅಂತ ಹೇಳ್ಕೊಳ್ತಾರೆ. ಆದ್ರೆ ಇದಕ್ಕೆಲ್ಲ ಕಾರಣ ಅಂದು 1980ರಲ್ಲಿ ಅವರು ತೆಗೆದುಕೊಂಡಂತಹ ಗೋಕಾಕ್ ಚಳುವಳಿಯ ಮುಂದಾಳತ್ವ. ತಮಿಳರನ್ನ ಅವರು ಏನು ಎದುರಾಕೊಂಡ್ರು. ಕಾರಣ, ತಮಿಳುನಾಡು karnatakaದಲ್ಲಿ ತಮಿಳರ ಆರ್ಭಟ ಹೆಚ್ಚಾಗಿತ್ತು. 1980-90ರ ದಶಕದಲ್ಲಿ ಬೆಂಗಳೂರನ್ನ ಆಳ್ತಿದ್ದವರೇ ತಮಿಳಿಗರು. ವಹಿಸ್ಕೊಂಡು ಗೋಕಾಕ್ ಚಳುವಳಿಯನ್ನ ಗೆಲ್ಲಿಸಿಕೊಡ್ತಾರೆ. ಅದರ ಪ್ರತಿಫಲವೇ 1984ರಲ್ಲಿ ಅವರ ಮೇಲೆ ಆದಂತಹ ಆ ಒಂದು ಘನ ಘೋರ ಆ ಒಂದು ಇನ್ಸಿಡೆಂಟ್, ಅವರ ಮೇಲೆ ಆದಂತಹ ದಾಳಿ. ಆ ದಾಳಿಯಿಂದಾಗಿ ಅಣ್ಣವ್ರಿಗೆ ತೀವ್ರ ಅವಮಾನ ಅಪಮಾನಗಳಾಯ್ತು. ಹಾಗೆ ಅವರು ಬದುಕುಳಿದಿದ್ದೇ ದೊಡ್ಡ ಏನು ಸವಾಲ್ ಅಂತಾನೆ ಹೇಳ್ಬೋದು. ಅವರ ಏನು ಆ ಟೈಮ್ನಲ್ಲೇ ಅವರು ಹೋಗ್ಬಿಡಬಹುದಿತ್ತು, ಅಂತಹ ಒಂದು ದೊಡ್ಡ ಮಟ್ಟಗಿನ ಅಪಾಯ ಅವರನ್ನ ಹುಡುಕಿ ಬಂದಿತ್ತು ಆಗ. ಹಾಗೆ ಎಷ್ಟು ಕೀಳು ಮಟ್ಟದ ಜನ ಅಲ್ಲಿ ಬಂದಿದ್ರು ಅಂತಂದ್ರೆ, ಆ ಟೈಮ್ನಲ್ಲಿ ಒಂದು ಸಂಡಾಸ್ ಮಾಡುವಂತಹ ಒಂದು ಏನು ಬುಟ್ಟಿಗಳನ್ನ ಹಿಡ್ಕೊಂಡು ಆ ಒಂದು ಗಲೀಜನ್ನ ಅಲ್ಲಿದ್ದಂತಹ ಶೂಟಿಂಗ್ ಸ್ಪಾಟ್ ನಲ್ಲಿ ಇದ್ದಂತಹವರ ಮುಖದ ಮೇಲೆ ಎರಚುತ್ತಿದ್ರಂತೆ. ಯಾರು ಕೂಡ ಅವರ ಮೇಲೆ ಪ್ರತಿಕ್ರಿಯೆ ಮಾಡಬಾರ್ದು, ಮತ್ತೆ ಅವರನ್ನ ದಾಳಿ ಮಾಡಬಾರ್ದು ಅಂತ ಹೇಳಿ ಅವರ ಎಲ್ಲರ ಮೇಲೆ ಕೂಡ ಆ ಒಂದು ಸಂಡಾಸನ್ನ ಎಸಿತಾ ಇದ್ರು. ಅಷ್ಟು ಕೆಳ ಮನಸ್ಸಿನ ಹಾಗೂ ಕೆಳಮಟ್ಟದ ಜನ ಆಗಿದ್ರು ಅವರು. ನಿಜಕ್ಕೂ ಕೂಡ ನಮಗೆ ಈಗ್ಲೂ ಕೂಡ ತಮಿಳುನಾಡಿನ ಮೇಲೆ ಅಥವಾ ತಮಿಳಿಗರ ಮೇಲೆ ಇಲ್ಲಿ ನಾವು ಶಾಂತಿಯುತವಾಗಿರ್ಬೇಕು, ಎಲ್ಲ ನಾವು ಅಣ್ಣ ತಮ್ಮಂದಿರ ತರ ಇರ್ಬೇಕು ಅನ್ನೋದಾದ್ರೆ ನಮ್ಮ ಮನೆಯಲ್ಲೇ ಇರುವಂತಹವ್ರು ಯಾರಾದ್ರೂ ಈ ರೀತಿಯ ವರ್ತನೆ ಮಾಡಿದ್ರೆ ನಾವು ಸುಮ್ನಿರ್ತೀವ? ಅಂತದ್ರಲ್ಲಿ ಒಬ್ಬ ಧೀಮಂತ ನಟ, ದೊಡ್ಡ ನಟ ಒಂದು ಪರರಾಜ್ಯಕ್ಕೆ ಹೋಗಿ ಶೂಟಿಂಗ್ ಮಾಡ್ತಿರುವಂತಹ ವೇಳೆಯಲ್ಲಿ ನಾವು ಬಂದಂತಹವನ್ನ ಅತಿಥಿಗಳ ರೀತಿ ನೋಡ್ತೀವಿ.
ದೇವರ ರೀತಿ ಕಾಣ್ತೀವಿ. ಆದ್ರೆ ಅವರು ಅಂತಹವರ ಮೇಲೆ ತಮ್ಮ ಮಲವನ್ನ ಎಸೆದು, ಅವರು ತಂದಿದ್ದಂತಹ ಮಲವನ್ನ ಎಸೆದು ಅವರ ಮೇಲೆ ದಾಳಿ ಮಾಡಿ ಅವರನ್ನ ಸಾಯಿಸಿ ಬಿಡುವಂತೆ ಹೊಡೆದಿದ್ರಲ್ಲ, ಈ ರೀತಿಯಾದಂತಹ ಧೋರಣೆ ನಾವೇನಾದ್ರೂ ಪಾಕಿಸ್ತಾನಿಗಳ, ನಾವೇನಾದ್ರೂ ಬೇರೆ ದೇಶದಲ್ಲಿ ಇದ್ವಾ? ಯಾಕೆ ಅಕ್ಕಪಕ್ಕದ ರಾಜ್ಯದವರಿಗೆ ಈ ಮಟ್ಟಗಿನ ಅಸೂಹೆ? ಕರ್ನಾಟಕದವರು ಕನ್ನಡದವರು ಬೆಳಿಬಾರ್ದು, kannada ರಾಜ್ಯ ಮುಂದೆ ಬರಬಾರ್ದು ಅನ್ನೋದು ಅಲ್ಲಿನ ಜನರದ್ದು, ಅಲ್ಲಿನ ಪೊಲಿಟಿಕಲ್ ಪಾರ್ಟೀಸ್ದು ಆಗಿತ್ತು. ಆ ಸಮಯದಲ್ಲಿ ಆ ರಾಜ್ಯದಲ್ಲಿ ತಮಿಳುನಾಡಿನಲ್ಲಿ MGR, ಅಲ್ಲೂ ಕೂಡ ಆತ ದೊಡ್ಡ ನಟನಾಗಿದ್ದವರು, ಅವರು ಅಲ್ಲಿನ ಮುಖ್ಯಮಂತ್ರಿಗಳಾಗಿದ್ರು. ಆತ ತನಗೆ ಈ ವಿಷಯವೇ ಗೊತ್ತಿಲ್ಲ ಅನ್ನೋ ರೀತಿ ಆತ ರಾಜ್ಕುಮಾರ್ ಅವರನ್ನ ಕ್ಷಮೆಯಾಚನೆಯನ್ನ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಇದು ದೊಡ್ಡ ಮಟ್ಟಿಗೆ ಒಂದು ಏನು ಇಡೀ karnataka ಮಾತ್ರವಲ್ಲದ ದಕ್ಷಿಣ ಭಾರತ, ಭಾರತಾದ್ಯಂತ ದೊಡ್ಡ ವಿಷಯವಾಗ್ಬಿಡತ್ತೆ. ಅಂದಿನ ಸುದ್ದಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡ ಹೆಡ್ಡಿಂಗ್ಸ್ ಅಂಡರ್ ನಲ್ಲಿ ಬರುತ್ತೆ. ಹಾಗೆ ರಾಜ್ಕುಮಾರ್ ಅವ್ರನ್ನ karnatakaಕ್ಕೆ ಕರ್ಕೊಂಡ್ ಬಂದ ನಂತರವೂ ಕೂಡ ಇಲ್ಲಿ ಒಂದಷ್ಟು ಬೇಗ ವಿಷಯ ಎಲ್ಲರಿಗೂ ಕೂಡ ಸ್ಪ್ರೆಡ್ ಆಗುತ್ತೆ. karnatakaದಲ್ಲಿ ತಮಿಳುನಾಡು ಬಸ್ಗಳಿಗೆ ಕಲ್ಲು ತೂರಾಟ, ಬೆಂಕಿ ಹಚ್ಚುವಂತ ಕೆಲಸಗಳಾಗತ್ತೆ. ಚಾಮರಾಜಪೇಟೆ, ಗಾಂಧಿ ಬಜಾರ್ ಹಾಗೆ ಮುಖ್ಯ ಸ್ಥಳಗಳಲ್ಲಿ ತಮಿಳುಗರನ್ನ ರೋಡ್ಗಳಲ್ಲೇ ಹೊಡೆದು ಅವರ ರಾಜ್ಯಕ್ಕೆ ಓಡಿಸುವಂತ ಕೆಲಸಗಳಾಗುತ್ತೆ. ಏನೇ ಮಾಡಿದ್ರು ಕೂಡ ಅಣ್ಣವರು ಯಾವುದನ್ನು ಕೂಡ ಮಾಡಬೇಡಿ, ಶಾಂತಿಯುತವಾಗಿ ವರ್ತಿಸಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊಳ್ತಾರೆ. ಇದು ಅವರ ದೊಡ್ಡತನ. ನಿಜಕ್ಕೂ ಕೂಡ ಅಂದಿನ ಮಟ್ಟಿಗೆ ಈ ಎರಡೂ ರಾಜ್ಯಗಳ ಮಧ್ಯೆ ಒಂದು ದೊಡ್ಡ ಗಲಾಟೆ ನಡೆದು ಹೋಗಿತ್ತು. ರಾಜ್ಕುಮಾರ್ ಅವರು ಮಧ್ಯ ಪ್ರವೇಶಿಸಿ ಶಾಂತಿ ಪ್ರಸ್ತಾಪನೆ ಮಾಡಿದ್ರಿಂದ ಉಳ್ಕೊಳ್ತು. ಇಲ್ಲ ಅಂದಿದ್ರೆ ಇನ್ನು ಯಾವ ಮಟ್ಟಿಗೆ ಇದು ಆಗ್ತಾ ಇತ್ತು, ದೊಡ್ಡ ಗಲಾಟೆಗಳಾಗಿ ಏನು ಬೇಕಾದ್ರೂ ಆಗುವಂತ ಚಾನ್ಸಸ್ ಇತ್ತು. ಆದ್ರೆ Dr Rajkumar ಅವರು ಅಭಿಮಾನಿಗಳಲ್ಲಿ, karnatakaದ ಜನತೆ ಮುಂದೆ ಕೈ ಮುಗಿದು ಈ ವಿಷಯವನ್ನ ಇಲ್ಲಿಗೆ ಬಿಡುವಂತೆ ಒತ್ತಾಯಿಸಿದ್ರು. ಆ ಒಂದು ಕಾರಣಕ್ಕೆ ತಮಿಳಿಗರು ಇಂದಿಗೂ ಕೂಡ karnatakaದಲ್ಲಿ ಇದ್ದಾರೆ. ಇದು ರಾಜ್ಕುಮಾರ್ ಅವರು ಆ ದಿನ ಅವರ ಮೇಲೆ ತೋರಿದಂತಹ ಒಂದು ಕರುಣೆಯ ಭಿಕ್ಷೆ ಅಂತಾನೆ ಹೇಳ್ಬೋದು. ಆ ಮಟ್ಟಿಗೆ ಹೊಡೆಸ್ಕೊಂಡ್ ಬಂದಿದ್ರು. ಆ ರೀತಿಯ ಕೆಟ್ಟ ವರ್ತನೆ, ಪಶುಗಳ ರೀತಿ ವರ್ತನೆ ಮಾಡಿದ್ರು. ಪಶುವಿಗೂ ಕೂಡ ಒಂದು ಲಿಮಿಟ್ ಅನ್ನೋದು ಇರುತ್ತೆ ಅನ್ಸುತ್ತೆ, ಅದಕ್ಕೂ ಕೂಡ ಹೀನಾಯವಾಗಿ ವರ್ತನೆ ಮಾಡಿದಂತಹವರು ತಮಿಳಿಗರು, ತಮಿಳುನಾಡಿನವರು. ಈಗ ನಾನು ಅವ್ರಿಗೆ ಆ ವಿಷಯವಾಗಿ ಈಗ ಎಷ್ಟೇ ಕಾಂಟ್ರವರ್ಸಿ ಆಗ್ಬೋದು ಈ ವಿಚಾರ, ಆದ್ರೆ ಕಾಂಟ್ರವರ್ಸಿನೂ ಮೀರಿ ನಾನು ಹೇಳ್ತಿದ್ದೀನಿ ಅಂದ್ರೆ ಅಣ್ಣವರು ಪಟ್ಟಂತಹ ನೋವು, ಯಾತನೆ ಈಗ್ಲೂ ಕೂಡ ಆ ಸಂದರ್ಭದಲ್ಲಿ ಇದ್ದವರು, 1984ರಲ್ಲಿ ಇದ್ದವರು ಈಗ್ಲೂ ಕೂಡ ಈ ವಿಡಿಯೋನ ನೋಡ್ತಾ ಇದ್ರೆ ಅವ್ರಿಗೆ ಅನ್ಸುತ್ತೆ ಆ ಸಮಯದಲ್ಲಿ ಏನಾಗಿತ್ತು karnatakaದಲ್ಲಿ, ಅಣ್ಣವರು ಯಾವ ರೀತಿಯಾದಂತಹ ಅವಮಾನವನ್ನ ಎದುರಿಸಿದ್ರು, kannada ಭಾಷೆ ಮೇಲೆ ಯಾವ ರೀತಿಯಾದಂತಹ ದರ್ಪ ಧೋರಣೆಯನ್ನ ತೋರ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಅಣ್ಣವರು ಇಂಥ ನೋವನ್ನ ಅನುಭವಿಸಿದ್ರು. ಆದ್ರೂ ಕೂಡ ಅವರು ಯಾವುದೇ ರೀತಿಯಾದಂತಹ ಅವ್ರ ಮೇಲೆ ದ್ವೇಷವನ್ನ ಕಾರ್ಲಿಲ್ಲ, ಯಾವುದೇ ರೀತಿಯಾದಂತಹ ಸಿಟ್ಟನ್ನ ವ್ಯಕ್ತಪಡಿಸ್ಲಿಲ್ಲ. MGR ಅವರು ಸ್ವತಃ ಬಂದು ಕೈ ಮುಗಿದು ಬೇಡ ಏನು ಕೈ ಮುಗಿದು ಅವರನ್ನ ಕ್ಷಮೆ ಕೇಳಿದಾಗ್ಲೂ ಕೂಡ ಅವರನ್ನ ನಗು ನಗುತ್ತಲೇ ಅದನ್ನ ಸ್ವೀಕರಿಸಿ ಅವರನ್ನ ಬಾಚಿ ತಬ್ಬಿಕೊಂಡು ಅವರನ್ನ ಬೀಳ್ಕೊಡ್ತಾರೆ. ಅಂತಹ ಉದಾರತ್ವ ಇದ್ದವರು. ಇದು ಎಲ್ರಿಗೂ ಬರುವಂತದ್ದಲ್ಲ. ಆ ಮನಸ್ಸು ಅನ್ನೋದು ಇದೆಯಲ್ಲ, ನಿಜಕ್ಕೂ ಕೂಡ ಅವರು ಗ್ರೇಟ್ ಅಂತಾನೆ ಹೇಳ್ಬೋದು. ಅತ್ಯಂತ ದೊಡ್ಡ ವ್ಯಕ್ತಿತ್ವ ಉಳ್ಳಂತವ್ರು. ಅಷ್ಟು ದೊಡ್ಡ ಮಟ್ಟದ ಜನ ಬಂದು ಅಟ್ಯಾಕ್ ಮಾಡಿ ರಾಜ್ಕುಮಾರ್ ಅಂತ ದೊಡ್ಡ ನಟನ ಮೇಲೆ ಈ ರೀತಿಯಾದಂತಹ ಕೆಳಮಟ್ಟದ ವರ್ತನೆ ಮಾಡ್ತಾರಲ್ಲ, ಇದು ಆ ರಾಜ್ಯದ ಜನಕ್ಕೆ ಒಂದು ಶೋಭೆನ ಅಸಹ್ಯ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ. ಆ ರಾಜ್ಯವೇ ಅತ್ತ ಇಡೀ ತಮಿಳ್ನಾಡೆ ಮಳೆ ಬಂದಾಗ ಗಬ್ಬು ನಾರುತ್ತೆ. ಈಗ್ಲೂ ಕೂಡ ತಮಿಳ್ನಾಡಿಗೆ ಹೋಗುವಂತ ಎಷ್ಟೋ ಜನ ತಮಿಳವರೇ ಹೇಳ್ತಾರೆ, ಮೂಗು ಮುಚ್ಕೊಂಡು ಹೋಗುವಂತ ಪರಿಸ್ಥಿತಿ ಅಲ್ಲಿದೆ ಅಂತ. ಅಂತಹ ಗಬ್ಬು ನಾರುವಂತಹ ಸ್ಥಳದಲ್ಲಿದ್ದು ಕೂಡ ಒಬ್ಬ ದೊಡ್ಡ ಮೇರು ನಟ, karnatakaದ ಆರಾಧ್ಯ ದೈವ, ಕೋಟ್ಯಾಂತರ ಅಭಿಮಾನಿಗಳಿಂದ ಪೂಜಿಸಲ್ಪಡ್ತಾ ಇರುವಂತಹ ಒಬ್ಬ ದೊಡ್ಡ ನಟನ ಮೇಲೆ ಈ ರೀತಿಯ ದರ್ಪ ದೌರ್ಜನ್ಯವನ್ನ ತೋರ್ತಾರಲ್ಲ, ಇದು ಎಷ್ಟು ಅಮಾನವೀಯ ಅಲ್ವಾ? ಈ ಒಂದು ಘಟನೆಯನ್ನ ಈಗ ನೆನೆಸ್ಕೊಂಡಾಗ ನಿಜಕ್ಕೂ ಬೇಜಾರಾಗುತ್ತೆ. ಅದಕ್ಕಿಂತ ದೊಡ್ಡ ಬೇಜಾರೇನು ಗೊತ್ತಾ? ಈಗ ಅದೇ ತಮಿಳಿಗರನ್ನ ಉದ್ದೇಶಿಸಿ ಅವರ ಮಗ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೊಟ್ಟಂತಹ ಆ ಹೇಳಿಕೆಗಳು, ಕಮಲ್ ಹಾಸನ್ ರವರ ಒಂದು ಶೋನಲ್ಲಿ ಅವರು ನಡ್ಕೊಂಡಂತಹ ರೀತಿ, ಕನ್ನಡದ ಮೇಲೆ ಅವರು ಹೇಳ್ತಾರಲ್ಲ, ನಮ್ಮ kannada ತಮಿಳಿಗೆ ಮಗಳಿದ್ದ ಹಾಗೆ ಅಂತ, ಆ ಮಾತನ್ನ ಕೇಳಿಸ್ಕೊಂಡು ಸುಮ್ನೆ ಬಂದ್ರಲ್ಲ, ನಿಮ್ಮ ತಂದೆಗಾದಂತಹ ಅವಮಾನ, ಅಪಮಾನ, ನಿಂದನೆ ನಿಮಗೆ ನೆನಪಿಗೆ ಬರ್ಲಿಲ್ವಾ? ಆಗ ನೀವು ಕೂಡ ಇದ್ದಂತವ್ರು, ನಿಮ್ಗೂ ಕೂಡ ಈ ವಿಚಾರಗಳ ಬಗ್ಗೆ ನಮಗಿಂತ ಹೆಚ್ಚಾಗಿ ಗೊತ್ತಿರುತ್ತೆ, ನಿಮ್ಗೇನು ಅನ್ನಿಸ್ಲಿಲ್ವಾ ಅಂತ ನಮ್ಮ ಪ್ರಶ್ನೆ. ಅಭಿಮಾನಿಗಳಾಗಿದ್ದವ್ರು ನಾವು. ಆ ಒಂದು 84ರಲ್ಲಿ ನಾವು ಹುಟ್ಟೇ ಇಲ್ಲ. ಆದ್ರೂ ಆ ವಿಷಯನ ಈಗ ಕೇಳಿದಾಗ ನಮ್ಮ ರಕ್ತ ಕೊತ ಕೊತ ಅಂತ ಕುದೀತಾ ಇದೆ. ಅಂಥದ್ರಲ್ಲಿ ಸ್ವಂತ ಮಗನಾಗಿ ಆ ಒಂದು ಎಲ್ಲ ಇದನ್ನು ಕೂಡ ನೋಡ್ದಂಥವ್ರು, ಎಲ್ಲ ಸಿಚುಯೇಷನ್ಗೂ ಕೂಡ ನೀವು ಸಾಕ್ಷಿಯಾದಂಥವ್ರು. ನೀವು ಈಗ್ಲೂ ಕೂಡ ತಮಿಳಿಗರಿಗೆ ಸಪೋರ್ಟ್ ಮಾಡೋದು, ತಮಿಳುನಾಡಿಗೆ ಹೋಗೋದು, ಇವೆಲ್ಲವೂ ಕೂಡ ದುಡ್ಡು ಮಾಡೋದಕ್ಕ ಅಥವಾ ನೀವೆಷ್ಟು ಉದಾರಿಗಳು ಅನ್ನೋದನ್ನ ತೋರಿಸ್ಕೊಳಕ ಎಷ್ಟು ಅಂತ ನೀವು ಅವ್ರಿಗೆ ಬಕೆಟ್ ಹಿಡಿತೀರಾ? ನಿಜ ಅಸಹ್ಯದ ಸಂಗತಿ. Dr Rajkumar ಅವ್ರು ಇದ್ದಿದ್ರು ಕೂಡ ಈ ನಿಮ್ಮ ವರ್ತನೆನ ಇಷ್ಟ ಪಡ್ತಿರ್ಲಿಲ್ಲ. ಇದನ್ನ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ರಾಜ್ಕುಮಾರ್ ಅವರಿಗೆ ಆದಂತಹ ಅವಮಾನ ಇದೆಯಲ್ಲ, ಆ ಅವಮಾನ ಬೇರಾವ ನಟನಿಗೆ ಆಗಿದ್ರು ಕೂಡ ಸಿನಿಮಾನ ತೊರೆದು ಹೋಗ್ಬಿಡ್ತಾ ಇದ್ರು. ರಾಜ್ಕುಮಾರ್ ಆಗ್ ಮಾಡ್ಲಿಲ್ಲ. ಅವರು ಬಿದ್ದಲ್ಲಿಯೇ ಏಳ್ಬೇಕು ಅಂತ ಹೇಳಿ ಅವರು ಇನ್ನಷ್ಟು ಇನ್ನಷ್ಟು ಗಟ್ಟಿಯಾದ್ರು. ಅವಮಾನಗಳಿಗೆ ತಮ್ಮನ್ನ ತಾವು ಒಡ್ಕೊಂಡು ಇನ್ನಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆದ್ರು. ಇಂತಹ ಅವಮಾನ ಅಪಮಾನಗಳನ್ನ ಸಹಿಸಿಕೊಂಡಂತ ಬಂದಂತಹ ಅಪ್ಪಾಜಿಯವರು ನಿಜಕ್ಕೂ ಗ್ರೇಟ್ ಅಂತ ಹೇಳ್ತೀನಿ. ಹಾಗೆ ಅವರಿಗೆ ಈ ಆದಂತಹ ಘಟನೆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಹಾಗೆ ಈ ಘಟನೆಗಳು ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ರಾಜ್ಕುಮಾರ್ ಅವರ ಇನ್ನಷ್ಟು ವಿಡಿಯೋಗಳನ್ನ ಮುಂದಿನ ಸೀರೀಸ್ ನಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.